ಒಂಜಿ ಒಂಜಿ ಆರು ಪೇಷಂಟ್ ಇತ್ತೆ ಡಿಸ್ಚಾರ್ಜ್ ಆದ್ ಬತ್ತಿನ ಆತೆ.
तो आपके लिए हम खाना लाए हैं।
ಹೊಟ್ಟೆ ತುಂಬ ಊಟ ಮಾಡಿ, ಬಿಸಿ ಬಿಸಿ ಊಟ. ವನಸರೆ ತಂದು ಅಲ್ಪ ಕೊರ್ರೆ ಪೋಯ, ಬಟ್ ಆರೆಗ್ ಎಂಕ್ಲ ಮಿತ್ತು ನಂಬಿಕೆ ಇಜ್ಜಿ.
ನಿಕುಲು ಎರ್ಲ ಎಂಕಲ್ಲ ಚಾನಲೇ ತೂತುಜಾರು, ಎರ್ಲ ಸಬ್ಸ್ಕ್ರೈಬ್ ಮಲ್ಪುಜಾರು ಪಂಡಾಡ ಎಂಕಲೆಗ್ ದಾಲ ಬೆನಿಫಿಟ್ ಇಜ್ಜಿ. ಎಂಕುಲು ಎಂಕುಲಾದ ದುಂಪೋರ ಚಾನ್ಸ್ ಇಜ್ಜಿ.
ಹಾಯ್ ಗಾಯ್ಸ್, ಮಾತರಿಗ್ಲ ನಮಸ್ತೆ. ಎಂಚೊಲ್ಲರು ಮಾತಿರ್ಲ? ಒಂದು ನಮ್ಮ ಇಸ್ರೇಲಿಡು ಪಾತಿರಂದುಲ್ಲ. Vinish Vaishu vlog 5000 subscriber ಆಯ್ನಕ್ಕೆ ಮಸ್ತ್ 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 ಧನ್ಯವಾದಗಳು. ಇಂಚನೆ ಎಂಕಲ್ನ ಮಾತ ವೀಡಿಯೋನ್ ತೂವೊಂದಿಪ್ಪುಲೆ. ಯಾನ್ ಊರಿಗೆ ಬತ್ತಿ ಬೊಕ್ಕ ಯಾನ್ಲ ವೀಡಿಯೋಡ್ ಬರೊಂದಿಪ್ಪೆ, ಯಾನ್ಲ ಬ್ಲಾಗಿಗೆ ಸೇರುವೆ. ಸೊ ಈತ್ ಪಂದು ಎನ್ನ ಪಾತೆರನ್ ಇಡೇಗೆ ಮುಗಿಪ್ಪೆ. ಜೋಕುಲು ಕಂಟಿನ್ಯೂ ಮಲ್ಪೇರೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಲ್ಪುಲೆ.
ಇದೆಯಾ? ಐದು ಪ್ಲೇಟ್ ಪಾರ್ಸಲ್ ಆಯ್ತಾ?
ಮತ್ತೆ ಒಂದು 500 ml ಇದು ಐದು ಬಾಟಲ್.
ನೀರು ನೀರು ಬಾಟಲ್ ಉಂಟಾ?
ಐದು ಊಟ ಮಾಡ್ತಾರಲ್ಲ.
ಹಾ ಹಾ ನಮ್ಮ ಪಾರ್ಸಲ್ಗೆ ತೊಂಡ ಅಂಡ್.
ಇತ್ತೆ ಪಾರ್ಸಲ್ ತೋಪ ಅವರ ಪಾರ್ಸಲ್ ಅವರ ತೋಪ ಇದೆ.
ಮೂಲ ಉಂಡಿ.
ಅಲ್ಪೆಲ್ಲ ಉಂಟು.
ಪಾರ್ಸಲ್ ಉಂಡು ಅಂಡ ಮೊಕುಲು ವೈಶು ಪೋದು ಪಾರ್ಸಲ್ ಪತ್ತ ಇದ್ದೇರು. ವೈಶುಲ ವಿನ್ನುಲ ಪೋದು. ಎಂಕಲ್ 5000 ಸಬ್ಸ್ಕ್ರೈಬರ್ ಆಯ್ನ ಒಂಜಿ ಖುಷಿತ ವಿಷಯಗು ಹಂಗ ಒಂಜಿ ಐನ್ ಜನಕ್ಕೆ ಎರೆಗ್ಲ ಎಂಕುಲು ಒಂಜಿ ಬೊರ್ತದ ಎಂಕಲ್ನ ವನಸನ್ ಎಂಕುಲು ಒಂಜಿ ಬೊರ್ತದ ವನಸನ್ ಎಂಕುಲು ಅಕಲೆಗ್ ಇನಿ ಇಂತ ದಿನ ಎಂಕುಲು ಕೊರೊಡು ಪಂದ ಎಂಕುಲು ಅಂಚ ಒಂಜಿ ಡಿಸಿಷನ್ ಗೆತ್ತೊಂದ ಇನಿ. ಆಂಡ್ ಅವು ಐನ್ ಜನ ಬಂದ ಎಂಕಲ್ಲ ಥಿಂಕಿಂಗ್ ಆತೆ. ಬಟ್ ಎಂಕುಲಿತ್ತ ಆನ್ the way ಪೋಂದುಲ್ಲ. ಸೊ ಪೋನಗ ಎಂಕಲೆ ಐನ್ ಜನ ಜಾಸ್ತಿ ಜನ ಏತ್ ಜನ ಇನಿತ ದಿನ ಎಂಕಲೆ ತಿಕ್ಕನಲ್ಲ ಎಂಕುಲು ಆತ್ ಜನಕ್ಲ ಇನಿ ಇನಿ ಎಂಕಲ ಒಂಜಿ ಪೊರ್ತದ ವನಸನೆ ಎಂಕುಲು ಇನಿ ಅಕನೊಟ್ಟು ಪಟೊಂಗ ಬಂದ ಎಂಕುಲು ಉಲ್ಲ. ಸೊ ಪನ್ಪಿನಿ ಪ್ರಪಂಚೋಡು ಏತೋ ಜನ ಬಡವೆರಿಪ್ಪೇರು, ಏತೋ ಜನ ಶ್ರೀಮಂತರಿಪ್ಪೇರು. ಆಂಡ ನಮ್ಮ ಪುರ ಪನ್ಪಿನಿ ನಮ ಬಂದತ್ತು ಎಂಕುಲ್ಲ ಆತೆ. ಇತ್ತೆ ನಮ್ಮ ಒಂಚಿಲ ಪೋನಗ ಎಲ್ಲ ಕೆಲವರು ಪುರ ಪಾಪದ ಮಸ್ತ್ ಬಡವೇರ್ ಪುರ ಮಸ್ತ್ ನಮ್ಮ ಕೈ ತೊಳುವತ್ತು ನಮ್ಮ ಆತ ಕೇರ್ ಮಲ್ಪುಜ. ನಮ್ಮ ಬಂಡ ಒಂಜಿ ಏನನ್ನ ನಮ್ಮ ಒಂಜಿ ನಮ್ಮ ಅಂಚ ರೇಂಜ್ ನಮ್ಮ ಅಂಚ ನಮ್ಮ ಅಂಚ ಪುರ ತೂಪ ಎಂಕುಲ್ಲ ಒಂಜಿ ಟೈಮ್ ಇತ್ತ ಅಂಚೆನೆ. ಬಟ್ ಅವು ಪೂರ ಏತ್ ಎಡ್ಡೆ ಏತ ಹಾಲು ಬಂಡ ಇನಿಕ್ ನಮ್ಮ ಇನಿ ಇಂಚ ಉಲ್ಲ ಎಲ್ಲದಾನಿ ಎಂಚ ಇಪ್ಪು ಆ ಉಪ್ಪುವನ ಇಜ್ಜ ಬಂದಾಲ ಗೊತ್ತಿಜ್ಜತೆ. ಸೊ ಐಕ್ ನಮ್ಮ ಎಂಕುಲು ಏನ ಬಂಡ ಎಂಕುಲು ನಿಕಲ್ಡ ಮಲ್ಪ್ಲೆ ಬಂದು ಎಂಕುಲು ಪನ್ಪಿನ ಎಂಕಲ್ ನೊಟ್ಟು ನಿಕುಲ ಕೈ ಜೋಡ್ಸಲಿ. ಎಂಕಲ್ ಲೆಕ್ಕ ಎಂಕುಲು ಇನಿ ಒಂಜಿ ಸ್ಟೆಪ್ ಗೆತ್ತೊಂದ ಎಂಕುಲು ಮಲ್ಪುನ ಒಂಜಿ ಎಲ್ಲೆ ಬೇಲೆ ಆದಿಪ್ಪು. ಆಂಡ ಆ ಎಲ್ಲೆ ಬೇಲೆ ಎಂಚ ಮಲ್ಲಾಪಿನಿ ಬಂಡ ಎಂಕಲ್ನ ಫಾಲೋವರ್ಸ್ ನಕುಲು ಎಂಕಲೇನ್ ತೂದು ನಾಲ್ ಜನ ಎಂಕುಲ್ ಮಲ್ಪುನ ಬೇಲೆ.
ನಕುಲ್ಲ ಮಲ್ಪರೆ ಶುರು ಮಲ್ತುಂಡ ಈ ಪ್ರಪಂಚೋಡು ಏರೆಗ್ಲ ಬಂಜಿಗ್ ಒಂಜಿ ನುಪ್ಪಿಜ್ಜಿ ಪಂದ್ ಏರೆಗ್ಲ ಇಪ್ಪುಜಿ. ಎಂಕುಲಿನ ಒಂಜಿ ಸ್ಟೆಪ್ ಗೆತ್ತೊಂದ. ಸೊ ಎಂಕಲ್ನ ಲೆಕ್ಕನೆ ಎಂಕಲೇನ್ ಫಾಲೋ ಮಲ್ತೊಂದು ಎಲ್ಲ ಇಂಚನೆ ಮಲ್ಪ ರೆಡಿ ಇತ್ತಾಡ ಪ್ಲೀಸ್ ಕಮೆಂಟ್ ಮಲ್ಪ್ಲೆ. ಎಂಕಲ್ನ ಒಂಜಿ ಎಡ್ಡೆ ತಿಂಗನ ನಾ ನಿಕುಲ್ ಪೂರ ಸಪೋರ್ಟ್ ಮಲ್ಪುವಾರು. ಆಂಡ ನಿಕುಲ್ ಒಂಜಿ ಇಂಚಿನ ಸ್ಟೆಪ್ ಗೆತ್ತೊಂದು ಒಂಜಿ ರಡ್ಡು ಜನ ಕಾಂಡಲ ಇಂಚ ಕೊರ್ಲೆ. ಅದಾಗ ಏನಪ್ಪ ಪಂಡ ನಮ್ಮ ಪ್ರಪಂಚೋಡು ಮಾತೆರ್ಲ ಒಂಜಿ ಸಮಾನತೆ ಇಡಿಪ್ಪುವೆರ್. ಏರ್ಲ ಬಡವುಗು ಪಂದ್ ಆತ್ ಬೆನ್ಪೇರು ಪೂರಕುಲ ಬೆನ್ಪಿನ ಬಡವುಗೆ. ಆಂಡ ಕೆಲವರೇ ಪಾಪ ಬಂಜಿಗಿಪ್ಪುಜಿ. ಅವು ಅಕುಲು ಪೂರ ಪತ್ತೊಂದು ಬೈದಿನ ಕಷ್ಟ ಪೂರ. ಐಕ್ ಪೂರ ನಮ್ಮ ಒಂಚೂರು ಅಕಲೆ ಪೂರ ಅಕಲೇನ ಒಂಚೂರು ನಮ್ಮ ತೂವೋಡು. ತುಕ ಎಂಕುಲು ಇನ್ನಿತ್ತೆ ಪಡುಬಿತ್ತೆ ಹಿಡ್ದು ಇತ್ತೆ ಎಂಕುಲು ಮುಲ್ಕಿ ಜಸ್ಟ್ ರೀಚ್ ಆವೊಂದುಲ್ಲ. ಸೊ ಎಂಕುಲು ಇಂಚ ಆನ್ the way ಪೋನಾಗ ಇರ್ಲ ತಿಕ್ಕಂಡ ಎಂಕುಲು ಲಾಗುಡ್ಲ ತೋಪವ ನಿಕಲೆಗ್. ಸೊ ಬಲೆ ಸಪೋರ್ಟ್ ಮಲ್ಪು ನಿಕುಲ್ಲ. ಚಲೋ.
ಸೊ ನನ್ನ ಏತ್ ಜನ ತಿಕ್ಕುವೇರು ನಮಕ್ ನಮ್ಮ ಪಾರ್ಸಲ್ ಕೊರ್ಲೆ ಕೊರ್ರೆ ಏತ್ ಜನ?
ಪಾರ್ಸಲ್ ಏನ ಎಂಕುಲ್ ಗೆತ್ತೊಂದ ಪಂಡ ಬೊಕ್ಕ ದಾಲ ಅತ್ತು ಎಂಕುಲ್ ಗೆತ್ತೊಂದಿನಿ ಮೀಲ್ಸ್ ಗೆತ್ತೊಂದ. ಮೀಲ್ಸ್ ಬೊಕ್ಕ ಒಂಜಿ ಬಾಟಲ್ ನೀರು.
ವನಸ್.
ಎಂಚಿನ ಇಂಚ ಮಲ್ತ್ ಪಾಡ್ದೇರು she.
ಅಂದ್.
ಆ ಮಧ್ಯೆ ಮಧ್ಯೆ ಕೊಂಚೊಂಜಿ ದೀತೇರ್ ಮಾರೆ. ಅವು ಒಂದು ಆಯ್ಕೇನ ಪನ್ಪಿನಿ ರಿಫ್ಲೆಕ್ಟರ್ಸ್ ಮಧ್ಯೆ ಮಧ್ಯೆ ಕೊಂಚ ದೀತೇರ್. ಅವು ಓಲ ಓಲ ಉಂಡು ವಾರ ಮುಲ್ಪ ಕೆಲ ಪಂಡ ಕೆಲವು ಗಾಡಿ ತಕುಲು ಪೂರ ಹಾಕೊಂದೇ ಪೋಪಿನದ ಅವೇನ್ ರಿಫ್ಲೆಕ್ಟರ್ಸ್.
ಒಂದೊಂದು.
ಗೊತ್ತಿಲ್ಲ ಬುಜಿ, ಓಲ ಓಲ ಉಂಡು ಅವು ಪೂರ. ಒಕ್ಕಡೆ ಗಾಡಿ ಪೂರ ತಾಕಂಡ ಮಾರ ಶೆ ಒಡೆ ಪೋಪಿನ ಸಾರ ಗಟ್ಲೆ. ಒಕ್ಕ ಒಕ್ಕಡಿಂದ ಮೂಲಂಜಿ ಅಡ್ಡನೆ ಬೋಡ್ದು ಮೂಲು ಕೆಲವು ಪೂರ. ಆ ಜ್ಞಾನನೇ ಜೋರ ದೀದ್ ಪೋಪೇರು ಬೊಕ್ಕ ಸುದ್ದಿಡಿಜ್ಜಿ ಅಕಲ್ನ. ಓಲು ಓಲು ಉಂಡು ಅವಲ. ಈ ಲಾರಿ ದಾಕುಲ ದಡ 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 ಹಾಕೊಂದೇ ಒಪ್ಪಿನ ರಾತ್ರಿ.
ಏ ಇಲ್ಲ, ಏ ಯಾರಿಗ ಕೊರ್ಕನ?
ಅರೆಗ ಅಜ್ಜಗ.
ಅಜ್ಜಗ.
ಅಜ್ಜ ಹಂಚಿ ಪೋಯರತ್ತ.
ಅಂದು ಎಂಕ್ಲೆಗ್ ಒರ ಒರ ಅಜ್ಜ ತಿಕ್ಕಿಯರು. ಹಾ.
ಪಾಪ ಏತ್ ಪೂರ ಬೇಲೆ ಮಲ್ತೊಂದುಲ್ಲೆರ್. ನಮ್ಮ ಸುರುತ ಅಕ್ಷನ ನಾಟ್ಯಗೆ ಕೊರ್ತ.
ಅಜ್ಜ ಏತ್ ಬೇಲೆ ಮಲ್ತೊಂದುಲ್ಲೆರ್. ಕೊರ್ಕ.
ಎಂಕುಲು ಕನ್ನಡ
ಅಜ್ಜ, ತುಳುನ ಕನ್ನಡ?
ತುಳು.
ಕನ್ನಡನಾ? ಊಟ ಆಯ್ತಾ? ಊಟ ಆಯ್ತಾ?
ಊಟ ಆಯ್ತಾ? ಇಲ್ಲ, ಮಧ್ಯಾಹ್ನದ.
ಹಾ. ಅವರಿಗೆ ತುಂಬಾ ಕನ್ಫ್ಯೂಷನ್ ಆಗ್ತಾ ಉಂಟು. ರಾತ್ರಿಗೆ ಊಟ ಮಾಡಿ ಹೊಟ್ಟೆ ತುಂಬಾ.
ರಾತ್ರಿ ಇಲ್ಲಿ ಇರುವುದಿಲ್ರಿ.
ಎಲ್ಲಿ ಹೋಗ್ತೀರಿ ನೀವು?
ನಾವು ಮನೆಗೆ.
ಮನೆಗೆ ಹೋಗ್ತೀರಾ? ಇದೊಂದು ನಮ್ಮ ಕಡೆಯಿಂದ ಊಟ ತಗೊಳ್ಳಿ. ಫ್ರೆಂಡ್ಸ್, ದಾದ ಗೊತ್ತುಂಡೆ, ಎಂಕ್ಲು ವನಸ್ ದೆತ್ತೊಂದು ಅಲ್ಪ ಪೋದು ಕೊಡ್ತೆ.
ಕೊರ್ರೆ ಪೋಯ.
ಹಾ, ಕೊರ್ರೆ ಪೋಯೆ ಪೋಯ. ವನಸ್ ದೆತ್ತೊಂದು ಅಲ್ಪ ಕೊರ್ರೆ ಪೋಯ, ಬಟ್ ಆರೆಗ್ ಎಂಕ್ಲ ಮಿತ್ ನಂಬಿಕೆ ಇಜ್ಜಿ.
ನಂಬಿಕೆ ಇಜ್ಜಿ.
ಹಾ, ನಂಬಿಕೆ ಇಜ್ಜಿ. ಅಂಚ ಪಂತಜೇರ್, ಬಟ್ ಆರ್ನ ಪಾತೆರ ತೂದು ಎಂಕ್ಲೆಗ್ ಅಂಚ ಗೊತ್ತಂಡ್.
ಎಣ್ಣೆ.
ಹಾ, ಆರ್ ಪಂತೇರ್ ಇಜ್ಜಿ, ಎಂಕ್ಲು ಇಲ್ಲಗ ಪೋತು ವನಸ್ ಮಲ್ಪುವೆ ಪಂಡೇರ್.
ಸೊ ಎಂಕುಲು ಕೊರ್ರೆ ಪೋತು ಚ.
ಅಂಚ ಆರು ದೆತ್ತೊಂದಿಜ್ಜೇರು.
ಮಲ್ಲಿಜ್ಜಿ, ನೆಕ್ಸ್ಟ್ ತೂಕ.
ನೆಕ್ಸ್ಟ್ ತೂಕ. ಆಕ್ಚುಲಿ ನಮ್ಮ ಬಸ್ ಸ್ಟ್ಯಾಂಡ್ಗೆ ಬೈದ ಮುಲ್ಪ ಎರಂಡಲ ತಿಕ್ಕುವೇರ ತೂಕ. ಬಸ್ ಸ್ಟ್ಯಾಂಡ್ ಉಲೈ ತಿಕ್ಕುವೇರ ಅತ್ತೆ. ಹಾ, ಪೋಯಿ ಅಲ್ಪನೆ. ಸರ್, ನಿಮ್ದು ಊಟ ಆಯ್ತಾ? ಊಟ ಆಯ್ತಾ ನಿಮ್ದು? ಇದೊಂದು ನಮ್ಮ ಕಡೆಯಿಂದ ಊಟ ನಿಮಗೆ, ತಗೊಳ್ತೀರಾ? ಹೊಟ್ಟೆ ತುಂಬ ಊಟ ಮಾಡಿ, ಬಿಸಿ ಬಿಸಿ ಊಟ. ಹಾ ಫ್ರೆಂಡ್ಸ್, ಒಂಜಿ ಮನಸ್ಸು ಎಂಕ್ಲು ಕೊರಿಯಾ. ನನ್ನ ಐನಡು ಒಂಜಿ ಪೋಂಡ ನನ್ನ ನಾಲುಂಡು, ನಾಲು ಮನಸ್ಸು.
ನನ್ನ ಒಂದ್ ನಾಲೆಡು ಒಂಜಿ ಪೋಂಡ ನನ್ನ ಮೂಜಿ ಉಂಡು.
ಯಾರು?
ಬೇಡಪ್ಪ. ಸೊ ನನ್ನ ಒಲ್ಪ ತಿಕ್ಕುವೆರು ತೂಕ. ಒಂಜಿ ಜನ ಎಂಕ್ಲು KSRTC bus stand ಉಲಾಯಿ ಪೋದು.
ಎಂಕುಲ್ KSRTC bus stand ಉಲೈ ಪೋತು ನಾಡಿಯ ಆಂಡ ಸಿಕ್ಕದರಿಯರು.
ಮಸ್ತ್ ಬೇಜಾರಂಡು. ಉಲೈ ಪೋದು ನಾಡಿಯ, ಬಟ್ ತಿಕ್ಕುದಿಜೆರ್. ಸೊ ಬೇಜಾರುಡು ಪಿದೈ ಬನ್ನಗ ಅಲ್ಪನೆ ತಿಕ್ಕಿಯರು. ಸೊ ಒಂಜಿ ಮನಸ್ಸು ಕೊರಿಯೆ.
ಮಸ್ತ್ ಖುಷಿ.
ಮಸ್ತ್ ಖುಷಿ ಅಂಡ್ ಅಂದ್ ಮಸ್ತ್ ಖುಷಿ ಅಂಡ್.
ಬಲಿ ಪೋಯಿ, ನಮ್ಮ ದುಂಪೋಯಿ ನನ್ನ ಬಲಿ.
ಹಾ, ನಮ್ಮ ದುಂಬು ಪೋಯಿ, ನನ್ನ ಒಲ್ಪ ತಿಕ್ಕುವೆರು ಪಂಡ ತೂಕ.
ಫ್ರೆಂಡ್ಸ್, ಎಂಕ್ಲು ಮ್ಯಾಂಗ್ಳೂರ್ ಕ್ರಾಸ್ ಆಯ.
ಫೋನ್ ಫೋನ್.
ಏರ್ಲ?
ಕೆಲಸ ಮಾಡ್ಕೊಂಡ್ ಪೋಂತಲ್ಲ.
ಅಂದು ತಿಕ್ಕುದಿಜ್ಜೆರ್ ನನಲ ಒಂಜೇ.
ಎಂಕುಲು ಹೈವೇ ಪೂರ ಪೋವಂದೆ ಪೂರ ಸರ್ವಿಸ್ ರೋಡ್ ಪೂರ ಪೋವಂದುಲ್ಲ.
ಅಂದ್, ಸರ್ವಿಸ್ ರೋಡ್ ಪೋಂದುಲ್ಲ. ಬಟ್ ಏರ್ಲ ಆತ್ ತಿಕ್ಕುದಿಜ್ಜೆರ್. ಏ ಮುಲ್ಪ, ಏ ಮೂಲು. ಸೊ ಅಲ್ಪ ಚೂರು ಜನ ಉಲ್ಲೇರು, ಅಲ್ಪ ಪೋಯಿನ.
अभी हॉस्पिटल से हैं।
अच्छा, आप क्या करते हो?
खाना खाना पकाता है।
हाँ।
चिकन का और चपाती, बस वही खाता है।
आपने खाना खाया?
नहीं, पकाया नहीं आज, अभी हॉस्पिटल से है।
अच्छा, आप खाने के लिए क्या क्या करते हो?
खाना पकाता है आज से।
हाँ, काम करते हो आप?
हाँ, कंप्यूटर। हॉस्पिटल में इधर एक्सीडेंट हो गया था, उसके वजह से अभी हॉस्पिटल में
बलून बेचता है।
हॉस्पिटल में था।
तो आपके लिए हम खाना लाए हैं। हाँ, गरम गरम है खाना। हाँ, पेट फुल खा लिए। ಫ್ರೆಂಡ್ಸ್, ಇಬ್ಬರಿಗೆ ಕೊಟ್ವಿ. ಸೊ ಫ್ರೆಂಡ್ಸ್, ರಡ್ಡು ಜನಕ್ಲೆಗ್ ಕೊರಿಯ. ಅಲ್ಪ ಸುಮಾರು ಜನ ಇತ್ತೆರು. ಒಂಜಿ ಒಂಜಿ ಆರು ಪೇಷಂಟ್ ಇತ್ತೆ ಡಿಸ್ಚಾರ್ಜ್ ಆದ್ ಬತ್ತಿನ ಆತೆ. ಅಂಚ ಯಾನ್ ಆರೆಗೊಂಜಿ ವನಸು ಕೊರಿಯೆ, ಬೊಕ್ಕ ನನೊಂಜಿ ಜನಕ್ಲೆಗ್ ಕೊರಿಯೆ. ಫ್ರೆಂಡ್ಸ್, ನಿಕ್ಲೆ ತೂವರತ್ತ, ಆರೆಗ್ ಕಾರ್ಗ್ ಪೂರ ಬ್ಯಾಂಡೇಜ್ ಪಾಡ್ದಿತ್ತೆರು. ಆರ್ ಪನ್ಪಿನದಾದ ಪಂಡ, ಆರ್ ಇನಿ ಹಾಸ್ಪಿಟಲ್ ಬತ್ತಿನ ಆತೆ.
ಪಂಡ ಡಿಸ್ಚಾರ್ಜ್ ಆದ್ ಬರ್ತೀನಿ.
ಹಾ, ಡಿಸ್ಚಾರ್ಜ್ ಆದ್ ಬರ್ತೀನಿ.
ಸೊ ಅವರ ಆರ್ನ ಜೀವನ ಎಂಚ ಗೊತ್ತುಂಡೆ, ಆರು ಬಲೂನ್ ಪೂರ ಮಾರ್ದು ಜೀವನ ಮಲ್ಪುವಾರು ಮಲ್ಪುನಾರು.
ವನಸ್ದಾದ ಆದಿತ್ತಂಡ?
ಇಜ್ಜಿ, ಯಾನ್ ಕೇಂಡೆ ಆರೆಗ್ ವನಸಾಂಡ ಪಂದ್. ಆರ್ ಇಜ್ಜಿ, ನನ ಮಲ್ಪೊಡು ಪಂದೆರ್. ಆರ್ ತುಳು ತರತ್, ಆರು ಹಿಂದಿ, ಹಿಂದಿ ನಕ್ಲು.
ಹಿಂದಿ. ಪನ್ಪಿನಿ ಏತ್ ಪುರ ಕೆಲವರೇ ಪುರ ಏತ್ ಕಷ್ಟ ಉಂಡಾತ. ನಮ್ಮ ಪುರ ಕೆಲವೇರ್ನ ಪುರ ಕೇಂದ್ರ ಪೋಂಡ ಗೊತ್ತಾಪುಂಡ ಅಕಲೆ ಪಾಪ ಎಂಚಿನ ಎಂಚಿನ ಕಷ್ಟ ಉಂಡು. ನಮಕ್ ಅವು ಪುರ ಗೊತ್ತಿಪ್ಪುಜಿ. ದಾಯಿ ಪಂಡ ನಮ್ಮ ಏರ್ನಲ ಕಷ್ಟ ಕೇಂದ್ರ ಪೋಪಿನ ಹೆಚ್ಚಿ. ನಮ್ಮ ಕೆಲವೇರ್ನ ಕಷ್ಟ ಕೇಂದ್ರ ಪೋಂಡ ಗೊತ್ತಾಪುಂಡು ಪಾಪ ಈ ಪ್ರಪಂಚೋಡು ಏರೇರಿಗೆ ಎಂಚಿನ ಎಂಚಿನ ಕಷ್ಟೋಡು ಇಪ್ಪುವೇರು ಪಂದ್. ಸೊ ಎಂಕಲೆಗ್ ಮಸ್ತ್ ಬೇಜಾರಂಡ ಆರ್ನ ಒಂಜಿ ಸಿಚುವೇಶನ್ ತೂದು. ಕಾರು ಪೂರ ಬ್ಯಾಂಡೇಜ್ ಪಾಡ್ದೇರು. ಇನಿ ಜಸ್ಟ್ ಇಲ್ಲಿ ಡಿಸ್ಚಾರ್ಜ್ ಆಯಿನ ಆತೆಗೆ ಅಲ್ಪ ರೋಡ್ ಸೈಡ್ ಇತ್ತೇರು. ಕೆಲವರೆ ಪನ್ಪಿನ್, ಕೆಲವರೆ ಪೂರ ಏತ್ತು ಒಂಜಿ ಬಡತನ ಇಪ್ಪುಣದೆ ಈ ದೇಶೋಡು.
ಸೊ ನಮ್ಮ ಕುಂಬ್ಳೆ ಮುಟ್ಟ ಬೈದ ಏರ್ಲ ತಿಕ್ಕದಿಜ್ಜೇರು. ಮುಲ್ಪ ಒಂಜಿ ಜನ ಉಲ್ಲೆರು. ಬಲೆ ತೂಕ ಆರು ಎಂಚ ಪಂದು ತೂಕ.
ತಮಿಳ್ನಾಡು.
ತಮಿಳ್ನಾಡು. ಚೋರ್ ವನಸ್ ಆಯ್ತಾ?
Rice, rice.
ಹಾ, ರೈಸ್.
இனிமேல்.
சாப்பிட்டு ஆச்சா?
இனிமேல்.
ಇನಿಮೆ. ಸೊ ಒಂದು ಕೊಡಿ. ಹಾ, ಊಟ ಮಾಡಿ, ಊಟ ಮಾಡಿ. ನೀವು ಎಲ್ಲಿಗೆ ಹೋಗುದೀಗ? ಎವಳ ಫೋನ್ ಅದು?
I am no family, no property, no friendship.
No, no family.
No family, no marriage.
Okay.
All India.
Where are you?
All India permit.
All
Coming to the Mangalore to coming to Kerala.
Okay. You are traveler, traveler.
All India. One day, one day, one village, no. Same, same, Same.
Okay. Okay, ಹಾ, one village to another, one city to another.
One days, one village, next other village, next is and அடுத்து next village.
Okay.
Next city, keep going. All India permit. Andhra, Karnataka, Kerala, Tamil Nadu, Maharashtra.
खाना खाने के लिए आप क्या करते हो?
Hotel, hotel, public members sponsored by sponsored by public sponsored.
Okay.
Thank you.
ಅಂಚಾತ್ ಆರು ಪಂಡರು ಆರಿಗು ಫ್ಯಾಮಿಲಿ, ರಿಲೇಟಿವ್ಸ್.
ಫ್ಯಾಮಿಲಿ ಇಜ್ಜಿ, ಮದಿಮೆ ಆತುಜಿ ಬನ್ನಿ.
ಅಂದ್.
ಅಕುಲು ದಿನಾಲ ಒಂಜೊಂಜಿ ಊರು ತಿರ್ಗುವೆರ್ಗಾರೆ, ಮಹಾರಾಷ್ಟ್ರ, ಆಂಧ್ರ, ತಮಿಳ್ನಾಡು, ಕೇರಳ, ಕರ್ನಾಟಕ ಪೂರ.
ಹಾ, ಬೊಕ್ಕ ಆರಿಗ್ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ಸ್ ಏರ್ಲ ಇಜ್ಜೇರು. ಸೊ ಅಂಚ ಎಂಕ್ ಎಡ್ಡೆ ವ್ಯಕ್ತಿ ತಿಕ್ಕದೇರು. ಸೊ ಬಲೆ ಕಡೇತ್ ಕಡೇ
ತಮಿಳ್ನಾಡು ಇತ್ತುಗಾರೆ ಬರ್ನ.
ಅಂದ್ ಕಡೇತಾತು ಎಂಕ್ಲೇನು ಒಂಜಿ ಪಾರ್ಸಲ್ ಉಳಿತುಂಡು. ಸೊ ಇತ್ತೆ ಏರಿಗೆ ಕೊರ್ರೆ?
ಒಡೆಗ ಖುಷಿ ಪೋಪರ್ ಇಂದೇ ಯಾನ್ ಪತ್ತಂತೆ ಏನ್ ತಿನ್ನ.
ಸೊ ಫ್ರೆಂಡ್ಸ್, ಇನಿ ಎಂಕುಲು ಆ ವನಸನ ಐನು ಜನಕ್ಲೆಗ್ ಅವು ನಾಡು ನಾಡ್ದು ಕೊರಿಯ.
ಸೊ ಫಸ್ಟ್ ಎಂಕುಲು ಕೊರಿಯಾ ನಮ್ಮ
KSRTC bus stand ದಲ್ಪ.
ಕುಡ್ಲ KSRTC bus stand ಅಲ್ಪ ಮೊಕುಲು ಆಕ್ಚುಲಿ KSRTC ಉಲಾಯಿ ಪೋದು ಅಲ್ಪ ಏರ್ಲ ಉಲ್ಲೇರ ಪಂಡ ಇಂಚ ಎಲ್ಲೆಲ್ಲ ಜೋಕುಲು ಇಜ್ಜಿನ ಅಂಗವಿಕಲೇರು ಅಂಚ ಎಲ್ಲ ಉಲ್ಲೇರ ಬಂತು ವರ KSRTC bus stand ಉಲಾಯಿ ಪೋದಿತ್ತೇರು. But ಅವ್ಲು ಏರ್ಲ ಮಕ್ಕಳೇ ತಿಕ್ಕಜ್ಜೇರು. ಬಟ್ ಮೊಕುಲು ಅಲ್ತೇರು ಪಿದೈ ಬನ್ನಾಗ ಅಲ್ಪನೆ ಊರಿಗೆ ಕುಲ್ದಿತ್ತೇರು ಅಜ್ಜೇರು. ಆರ್ ಆಕ್ಚುಲಿ ಅರಿಂತವರ ಮಸ್ತ್ ಬಡವಡಿಕ್ಲ ಕೆತ್ತಂಡು. ಅವ್ರ ಮಧ್ಯಾಹ್ನ ಆರ್ ಒನಸ್ ಮಲ್ದಿಜೇರು. ಹಾ, ಮಧ್ಯಾಹ್ನ ಒಲ್ಲ ಒನಸ್ ಮಲ್ದಿಜೇರ್ಗೆ. ಸೊ ಅಂಚ ಎಂಕುಲು ಫಸ್ಟ್ ಅರೆ ಕೊರಿಯಾ. ಸೆಕೆಂಡ್ ಎಂಕುಲು ಅಲ್ತರ್ದು ಕುಡ್ಲಾರ್ದು ದುಂಬನ್ನಾಗ ಪಂಪ್ವೆಲ್ ತಿಕ್ಕೊಂಡದೆ, ಪಂಪ್ವೆಲ್ ಫ್ಲೈಓವರ್. ಪಂಪ್ವೆಲ್ ಫ್ಲೈಓವರ್ ತಿಕ್ಕನಾಗ ಎಂಕುಲು ಫ್ಲೈಓವರ್ the ಮಿತ್ತಡ್ ಬೈದಜ. ಎಂಕುಲು ಆಕ್ಚುಲಿ ಏರ್ಲ ತಿಕ್ಕೇರ ತುಕ್ಕ ಪಂದ್ ಎಂಕುಲು ಫ್ಲೈಓವರ್ ತಿರ್ತಡೆ ಬತ್ತ. ಅಂಡ್ ಅಲ್ಪನೆ ಒಂಜಿ ರಡ್ಡು ಜನ ಕುಲ್ದಿತ್ತೇರು, ರಡ್ಡು ಮೂರ್ ಜನ ಕುಲ್ದಿತ್ತೇರು ಅಲ್ಪನೆ ತಿರ್ತಡು, ಫ್ಲೈಓವರ್ ತಿರ್ತಡು. ಬಟ್ ಅಕುಲು ಮುಲ್ತ ಅಕುಲು ಅತ್ತಿಗೆ ಅಕುಲು ಹಾಸ್ಪಿಟಲ್ ಬೈದಿರ. ಆರ್ನ ಕಾರುಡ್ ಫುಲ್ ಗಾಯ, ಬ್ಯಾಂಡೇಜ್ ಮಾಡ್ದೇರು. ಅಕುಲು ಹಾಸ್ಪಿಟಲ್ ಪಾಪ ಇನಿಯೇ ಡಿಸ್ಚಾರ್ಜ್ ಆತ್ ಇತ್ತೆ ಅದ ಒಂಚೂರು ಪೊರ್ತು ದುಂಬು ಡಿಸ್ಚಾರ್ಜ್ ಆದ್ ಬತ್ತದ ಅಲ್ಪ ಸೈಡ್ ಕುಲ್ದಿನ್ಗೆ ಅಕುಲ್ ಪಾಪ. ಸೊ ಅಂಚ ಅಕುಲೆ ಅಕಲೆಗ್ ಅಂಚ ಅಕುಲ್ ತಿಕ್ಕಿಯರ್ ಎಂಕಲೆಗ್. ಸೊ ಅಕಲೆ ರಡ್ಡು ಒನಸ್ ಅಕಲೆ ಕೊರಿಯ. ಸೊ ಅಡೆ ಮೂಜಾಂಡತೆ. ನಾಲ್ನೇ ಒನಸ್ ಎಂಕುಲು ಪಂಪ್ ಹಿಡ್ದು ಬೊಕ್ಕ ಸ್ಟ್ರೈಟ್ ಬನ್ನಾಗ ಎಂಕಲೆ ಓಲ್ಲ ತಿಕ್ಕದಿಜ್ಜಿ, ಏರ್ಲ ತಿಕ್ಕಿಜ್ಜೇರ್. ಬೊಕ್ಕ ಲಾಸ್ಟ್ ಎಂಕುಲು ಮೂಲ್ ಕುಂಬ್ಳೇಡ್ ಎಂಕಲೆಗ್ ಒಂಜಿ ಅಜ್ಜೇರ್ ತಿಕ್ಕಿಯೇರ್. ಆರ್ ಆಕ್ಚುಲಿ ಆರ್ ಇಂಗ್ಲಿಷ್ ಪೂರ ಪಾತಿರ್ವೇರ.
ತಮಿಳ್ನಾಡು.
ಆರ್ ಆಕ್ಚುಲಿ ತಮಿಳ್ನಾಡುದಾರ್ಗೆ. ಯಾರಿಗೆ ಇಲ್ಲ ಅವು ಒಂದು ಏರ್ಲ ಇಜ್ಜರ್ಗೆ. ಯಾರು ಇಂಚನೆ ಒಂಜೊಂಜಿ ಊರುಗು ಇಂಚ ಪೋಂದು ಇಂಚನೆ ಇಪ್ಪುನ್ಗೆ ಯಾರು. ಸೊ ಅಂಚ ಆರ್ ತಿಕ್ಕಿಯರ್ ಒಂಚೆ ಅಂಚ ಆರೇ ಕೊರೆ. ಬೊಕ ಲಾಸ್ಟ್ ಒಂಜಿ ಒನಸ್ ಉರಿದಿತ್ತಾರೆ. ಲಾಸ್ಟ್ ಎಂಕುಲೆಗ್ ಜೋರ್ ಬಾಜಲಾಂಡ್. ಸೊ ಫಲುಡಾ ಪೋದು ಒಂಜಿ ಜ್ಯೂಸ್ ಪರ್ಕ ಬಂದ ಅಡೆ ಪೋನಾಗ ಅವ್ಲು ಇಂಚನೆ ಆಯಡ ಪಾತಿರ್ನಾಗ ಅಕುಲು ಏನ ಪಂಡೇರ್ ಗೊತ್ತಡೆ? ಅಕುಲ್ಗೆ ಪಾಪ 12 ಗಂಟೆ ರಾತ್ರಿ ಮುಟ್ಟ ಉಂತುವೆರ್ಗೆ. ಬೊಕ್ಕ ಅಕುಲು ರಾಜಸ್ಥಾನಿದ ಅಕುಲು. ಅಕುಲು ರಾಜಸ್ಥಾನಿದ ಅಕಲ್ನ ಏನ ಗೊತ್ತುಂಡೆ? ಅಕಲ್ನ ಒಂಜಿ ಉಂದುಂಡು. ಅಕುಲ್ಗೆ ಮಧ್ಯಾಹ್ನ ಒನಸ್ ಮಲ್ತ್ ಬುಡಿಯೇರ್ಡ ಬೊಕ್ಕ ಅಕುಲ್ ನೈಟ್ 12 ಗಂಟೆ ಆಪುನ್ಗೆ ಇಲ್ಲ ಪೋನಾಗ. ಬೊಕ್ಕ ನೈಟ್ ಅಕಲೆ ಒನಸ್ ಮಲ್ಪರ ತಿಕ್ಕುಜಿ, ಕಾಂಡೆ ಕೂಡಲಾಕ ತಿಂಡಿ ತಿನ್ಪಿನ್ಗೆ ಅಕುಲು. ಸೊ ಐಕ್ ಈ ಸತಿ ಇನಿ ಆಂಡಲ ಒಂಜಿ ದಿನ ಅಕುಲು ಪೊರ್ಲುಡು ಬಂಜರ ಒನಸ್ ಮಲ್ಪಡ ಬಂದ್ ಎಂಕುಲು ಒಂಜಿ ಕಡೇತ ಒನಸಿನ ಅಕಲೆ ಕೊರಿಯ. ಇನಿತ ಒಂಜಿ ದಿನತ ರಾತ್ರಿದ ಎಂಕಲ ಲೆಕ್ಕೊಡು ಒಂಜಿ ಅಕುಲು ಒನಸ್ ಮಲ್ಪಡು ಖುಷಿಟ್ ಬಂಜಾರ ಬಂದ್ ಚಾಕಲೆ ಕೊರಿಯ. ಸೊ ಅಂಚ ಎಂಕುಲು ಪಂದಿತ್ತತೆ ಒಂಜಿ ಎಡ್ಡೆ ಬೇಲೆ ಪಂದ್. ಅವು ಏತಿ ಎಡ್ಡೆ ಬೇಲೆ ಅವು ದೇವೆರಿಗೆ ಮಾತ್ರ ಗೊತ್ತು. ಸೊ ಎಂಕಲ್ ನಾವು ಆಂಡ್. ಸೊ ನೆಕ್ಸ್ಟ್ ತೂಕ, ನೆಕ್ಸ್ಟ್ ನನಾತ್ ನಿಕುಲ್ ಸಪೋರ್ಟ್ ಮಲ್ಪೊಡು. 5,000 ಆತನ್ ಸಬ್ಸ್ಕ್ರೈಬರ್. ನನಾತ್ ಒಂದೇನೊಂಚಿ ಒಂಜಿ ಮಸ್ತ್ ಸಕ್ಸಸ್ಫುಲ್ ಆದ್ ಪೋವೊಂದುಂಡು. ನಿಕುಲ್ಲ ಪೂರ ಮಸ್ತ್ ಸಪೋರ್ಟಿವ್ ಆದುಲ್ಲರ್. ಸೊ ಒಂದು ಇಂಚೆನೆ ನನೊಂಜಿ 10,000 ಆನಾಗ ಕುಡೊಂಜಿ ದದಾಂಡ್ಲ ಸರ್ಪ್ರೈಸ್ ದದಾಂಡ್ಲ ಕುಡೊಂಜಿ ಇಂಚೆನೆ ಎಡ್ಡೆ ತಿನ್ನದಲ್ಲ ನಮ್ಮ ಪ್ಲಾನ್ ಮಲ್ಪಗ. ಮಾತಿರ್ಲ ಅದ ಮುಟ್ಟ ಸಬ್ಸ್ಕ್ರೈಬ್ ಮಲ್ಪ್ಲೆ. ಎಂಕುಲು ಇಂಚಿನ ಒಂಜಿ ವಿಡಿಯೋ ಪಾಡುನು ಸಬ್ಸ್ಕ್ರೈಬ್ ಆಲೇ ಬಂದ್ ಅತ್ತು. ನಿಕುಲು ಏತೇದು ಬೇಗ ಸಬ್ಸ್ಕ್ರೈಬ್ ಆಪರ್ ಎಂಕುಲು ಆತ ಆತ್ ಮಸ್ತ್ ಮಸ್ತ್ ಎಡೆಡ್ಡೆ ಬೇಲೆ ಮಲ್ತೊಂದು ಪೋಪ. ದಯಪಂಡ ನಿಕಲ್ನ ಸಪೋರ್ಟ್ ದಾವರ ಎಂಕಲೆಗೆ ಎಡ್ಡೆ ಬೇಲೆ ಮಲ್ಪರೆ ಒಂಜಿ ಇಂಟ್ರೆಸ್ಟ್.
ಪುಣ್ಯ ಅವಕಾಶ.
ಅವಕಾಶ, ಕರೆಕ್ಟಾ? ಒಂಜಿ ಅವಕಾಶ ತೆಕ್ಕೊಂಡು ನಿಕುಲು ಎರ್ಲ ಎಂಕಲ ಚಾನಲೇ ತೂತುಜಾರು, ಎರ್ಲ ಸಬ್ಸ್ಕ್ರೈಬ್ ಮಲ್ಪುಜಾರು ಪಂಡಾಡ ಎಂಕಲೆಗ್ ದಾಲ ಬೆನಿಫಿಟ್ ಇಜ್ಜಿ. ಎಂಕುಲು ಎಂಕುಲು ಅದು ದುಂಪೋರ ಚಾನ್ಸ್ ಇಜ್ಜಿ. ಇತ್ತೆ ಆಲ್ರೆಡಿ ತುಲೆ ಎಂಕುಲು ಚಾನಲ್ ಓಪನ್ ಮಲ್ತದ ಎಡಮ ತಿಂಗಳು ಅಂಡ ಎಡಮ ತಿಂಗಳು ತುಲೆ ಎಂಕುಲು ಆಲ್ರೆಡಿ ರಡ್ಡ್ ಬೇಲೆ ಮಲ್ತ, ಓಕೆನೆ? ಸೊ ಇಂಚೆನೆ ಎಂಕಲೆ ನನ್ನ ಸಪೋರ್ಟ್ ಮಲ್ಪಲೆ ನಿಕುಲು. ನಮ್ಮ ನನಾತ ಎಡ್ಡೆ ಬೇಲೆ ಮಲ್ತೊಂದು ದುಂಪು. ಸೊ ಅದ ಮುಟ್ಟ ತೂವೊಂದೆಪ್ಲೆ, ಸಬ್ಸ್ಕ್ರೈಬ್ ಆಲೆ ಅಂಡ್ ಲೈಕ್ ಕೊರ್ಲೆ, ಕಮೆಂಟ್ ಅಂತೂ ಮಲ್ಪೊಡೆ ನಿಕುಲು.
ಅಂದ್.
ಬಾಯ್.